ಸುಗ್ರೀವಾಜ್ಞೆ ಮೂಲಕ ಕನಿಷ್ಠ ಬೆಂಬಲ ಬೆಲೆ ಕಾಯ್ದೆ ಜಾರಿಗೆ ತರಬೇಕೆಂದು ಒತ್ತಾಯಿಸಿ ರೈತರು ದಾವಣಗೆರೆ ಜಿಲ್ಲೆಯ jagalur ತಾಲೂಕಿನಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಹುಚ್ಚವ್ವನಹಳ್ಳಿ ಮಂಜುನಾಥ್ ಬಣದ ವತಿಯಿಂದ ಶನಿವಾರ ಪ್ರತಿಭಟಿಸಿದರು. ಇದೇ ವೇಳೆ ಪ್ರತಿಭಟನಾಕಾರರು ಎಪಿಎಂಸಿ ಮಾರುಕಟ್ಟೆಗೆ ಬೀಗ ಜಡಿದು ರಸ್ತೆ ತಡೆದು ಪ್ರತಿಭಟಿಸಿದರು. ನಂತರ ತಾಲೂಕಿನ ಹಿರೇಮಲ್ಲನಹೊಳೆ ಗ್ರಾಮದ ರಾಷ್ಟ್ರೀಯ ಹೆದ್ದಾರಿ ಐವತ್ತನ್ನು ರಸ್ತೆಯನ್ನು ತಡೆದು ಪ್ರತಿಭಟನೆ ನಡೆಸಿದರು.
ಏತಕ್ಕಾಗಿ ಹೋರಾಟ? ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ರೈತರನ್ನು ಒಕ್ಕಲೆಬ್ಬಿಸುವ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ.
ಇದೇ ವೇಳೆ ಕೆಲ ಹೊತ್ತು ರಾಷ್ಟ್ರೀಯ ಹೆದ್ದಾರಿ ತಡೆದು ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕುವ ಮೂಲಕ ತಹಸೀಲ್ದಾರ್ ಸೈಯದ್ ಕಲೀಮುಲ್ಲಾ ಅವರ ಮುಖಾಂತರ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಇನ್ನು ಕೆಲ ಹೊತ್ತು ರಸ್ತೆ ತಡೆ ಹಿನ್ನೆಲೆ ವಾಹನ ಸವಾರರು ಪರದಾಡುವಂತಾಯಿತು.
ಹುಚ್ಚವ್ವನಹಳ್ಳಿ ಮಂಜುನಾಥ್ ಬಣಕ್ಕೆ, ಹಸಿರು ಸೇನೆಗೆ. ಎಪಿಎಂಸಿ ಸುಗ್ರೀವಾಜ್ಞೆ ಕಾಯ್ದೆ ತರದ ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕು.
ಧಿಕ್ಕಾರ, ಧಿಕ್ಕಾರ, ನ್ಯಾಯ ಬೇಕು.
ತಹಶೀಲ್ದಾರ್ ನಂಬರ್, ಪೊಲೀಸ್ ನಂಬರ್ ಅಲ್ಲಿ ಕೊಟ್ಟು ಮಾಹಿತಿ ಕೊಟ್ಟು ತಪ್ಪಾಗೈತೆ, ಕ್ಷಮಿಸಿ ಸರ್, ದಯವಿಟ್ಟು ಪೊಲೀಸ್ ಎಲ್ಲ ಕ್ಷಮಿಸಿ.
ಇದೇ ವೇಳೆ ರೈತ ಸಂಘದ ತಾಲೂಕು ಪ್ರಧಾನ ಕಾರ್ಯದರ್ಶಿ ರಾಜನಹಟ್ಟಿ ರಾಜು ಮಾತನಾಡಿದವರು, ಮೆಕ್ಕೆಜೋಳ, ಹತ್ತಿ, ಶೇಂಗಾ, ರಾಗಿ, ಸೂರ್ಯಕಾಂತಿ ಅತಿ ಹೆಚ್ಚು ಬೆಳೆದಿರುವ ರೈತರು ಈ ಬೆಳೆಗೆ ಕನಿಷ್ಠ ಬೆಂಬಲ ಬೆಲೆಯನ್ನು ಕೇಂದ್ರ ಸರ್ಕಾರ ನೀಡುತ್ತಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಕನಿಷ್ಠ ಬೆಂಬಲ ಬೆಲೆಗಿಂತ ಕಡಿಮೆ ಖರೀದಿ ಮಾಡುವಂತಹ ಖರೀದಿದಾರರ ಲೈಸೆನ್ಸ್ ರದ್ದುಪಡಿಸಲು ಹಾಗೂ ಅಂತಹ ಖರೀದಿದಾರರಿಗೆ ಕಠಿಣ ಶಿಕ್ಷೆಯನ್ನು ನೀಡಲು ಮುಂದಾಗುವಂತೆ ಮನವಿ ಮಾಡಿದರು.
ಕನಿಷ್ಠ ಬೆಂಬಲ ಬೆಲೆಯನ್ನ ನಿಗದಿ ಮಾಡಿ ಅದಕ್ಕೊಂದು ಕಾಯ್ದೆ ಮಾಡ್ರಿ ಅಂತೇಳಿ ಸರ್ಕಾರಕ್ಕೆ ಸಾಕಷ್ಟು ಸಲ ನಾವು ಮನವಿಯನ್ನ ಮಾಡಿದ್ರು ಸಹ ಕೇಂದ್ರ ಸರ್ಕಾರ ಯಾಕೆ ಮುಂದಾಗ್ತಿಲ್ಲ. ಇದ್ರ ಮಧ್ಯೆನೇ ರಾಜ್ಯ ಸರ್ಕಾರ ಮಧ್ಯ ಪ್ರವೇಶಿಸಿ ರೈತರ ಬೆನ್ನೆಲುಬಾಗಿ ನಿಂತು ಹತ್ತಿ ಮತ್ತೆ ಶೇಂಗಾ, ಮೆಕ್ಕೆಜೋಳ ಏನು ನಮ್ಮ jagalur ತಾಲೂಕಲ್ಲಿ ಯಥೇಚ್ಛವಾಗಿ ಬೆಳಿತೀವಿ, ಅದಕ್ಕೆ ಕನಿಷ್ಠ ಬೆಂಬಲ ರೇಟನ್ನ ಇಷ್ಟಿಂತಿಷ್ಟೇ ಫಿಕ್ಸ್ ಮಾಡಿ ಅದಕ್ಕೆ ರೈತರು ಬೆಳೆದಂತ ಬೆಳೆಗೆ ಸ್ವಲ್ಪ ಪ್ರೋತ್ಸಾಹಧನಕ್ಕೆ ಸಹಾಯ ಮಾಡ್ಬೇಕಂತೇಳಿ ರಾಜ್ಯ ಸರ್ಕಾರಕ್ಕೆ ನಾವು ಇವತ್ತು ಒತ್ತಡ ಮಾಡ್ತಾ ಇದೀವಿ.
ಈ ದಿನ ಏನು ಜಿಲ್ಲಾದ್ಯಂತ ರಸ್ತೆ ತಡೆ ಚಳವಳಿಯನ್ನ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಹುಚ್ಚನಹಳ್ಳಿ ಮಂಜುನಾಥ್ ಬಣದಿಂದ ಏನು ಹಮ್ಮಿಕೊಂಡಿದ್ವಿ, ಈ ಬೇಡಿಕೆಗಳು ಈಡೇರದೆ ಹೋದರೆ ಮುಂದಿನ ದಿನಗಳಲ್ಲಿ ಹೆದ್ದಾರಿಗಳನ್ನ ತಡೆಯುವುದರ ಮುಖಾಂತರ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡಲು ನಾವು ಇವತ್ತು ಸಿದ್ಧರಾಗಿದ್ದೀವಿ. ಇವತ್ತೇನು ಸಾಂಕೇತಿಕವಾಗಿ ಎ ಪಿ ಎಂ ಸಿ ಸೆಕ್ರೆಟರಿಗಳಿಗೆ ನಾವು ಇವತ್ತು ಮನವಿಯನ್ನ ಕೊಡ್ತಾ ಇದ್ದೀವಿ. ಮುಂದೊಂದು ದಿನ ಈ ಬೇಡಿಕೆಗಳನ್ನ ಅಧಿಕಾರಿಗಳಾಯ್ತು ಅಥವಾ ಈ ಸರ್ಕಾರ ಮುಂದೆ ಆಗ್ಲಿಲ್ಲ ಅಂತ ಹೇಳಿದ್ರೆ ನಾವು ಇವತ್ತೇ ಒಂದು ಘೋಷಣೆಯನ್ನ ಮಾಡ್ತೀವಿ. ಇವತ್ತು ದಾವಣಗೆರೆಯಲ್ಲಿ, jagalur ಲ್ಲಿ ಮಾಡಿದೀವಿ. ಮುಂದೊಂದು ದಿನ ಇಡೀ ಜಿಲ್ಲಾದ್ಯಂತ, ರಾಜ್ಯಾದ್ಯಂತ ಮಾಡುವುದರ ಜೊತೆಗೆ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ ಅಂತೇಳಿ ಇವತ್ತು ಆ ಎ ಪಿ ಎಂ ಸಿ ಸೆಕ್ರೆಟರಿಗಳಿಗೆ ಮನವಿಯನ್ನು ಕೊಡ್ತಾ ಇದ್ದೀವಿ. ಅದರ ಜೊತೆಗೆ ಎ ಪಿ ಎಂ ಸಿ ಅದಕ್ಕೆ ಸೆಕ್ರೆಟರಿಗೆ ನಮ್ದೊಂದು ಮನವಿ ಕರ್ಕೊಂಡಂಗೆ ಬಿಟ್ಟಿದ್ದೀವಿ. ಇಷ್ಟು ದಿನ ನೀವು ನಾವು ಮರ್ಚೆಂಟ್ಸ್ಗಳು ಕುಂದಿರ್ಸ್ಕೊಂಡು ಈ ತಾಲೂಕಲ್ಲಿ ಬೆಳತಕ್ಕಂಥ ಬೆಳೆಗೆ ಸ್ವಲ್ಪ ಅಲ್ಪ ಸ್ವಲ್ಪ ರೇಟ್ ಬೆಂಬಲ ಬೆಲೆಗಿಂತ ಏನು ಕಡಿಮೆ ಖರೀದಿ ಮಾಡ್ತಾರ ಅಂತ ಲೈಸೆನ್ಸ್ ರದ್ದು ಮಾಡ್ತಕ್ಕಂಥ ಅಧಿಕಾರ ನಿಮಗೈತೆ. ನೀವು ನಿಮಗಿದ್ದಾಗ ಅಂತ ಅಧಿಕಾರವನ್ನ ನೀವು ಸದುಪಯೋಗ, ಯಾವೊಬ್ಬ ಆ ಮರ್ಚೆಂಟ್ಸ್ ನಿಮಗೆ ಮಾತು ಕೇಳಲ್ಲ ಅನಿಸ್ತೈತಿ. ಈ ತರ ಅಧಿಕಾರ ನಡೆಸಿದಾಗ ನೀವು ಅವ್ರನ್ನ ಕುಂದಿರ್ಸ್ಕೊಂಡು ಎ ಪಿ ಎಂ ಸಿ ಬೆಂಬಲ ಬೆಲೆ ಏನಾಯ್ತೋ ಅದಕ್ಕಿಂತ ಜಾಸ್ತಿ ಖರೀದಿ ಮಾಡ್ಲಿ, ನಮಗೆ ಖುಷಿ ಐತೆ. ನೀವೇ ಯೋಚನೆ ಮಾಡಿ ಸರ್, ನೀವು ಇಟ್ಕೊಂಡಿರ್ತಕ್ಕಂಥ ಫೋನ್ ಪೆನ್ನಿನ ಬೆಲೆಗೆ ಫಿಕ್ಸ್ ರೇಟ್ ಇರ್ತತೆ, ನೀವೇ ತಗೊಂಡ್ ಬಂದಿರ್ತಾರ ಫಿಕ್ಸ್ ರೇಟ್. ನಿಮ್ಮ ಅಪ್ಪಾಜಿ ಬೆಳೆದಿರ್ತಕ್ಕಂಥ ಬೆಳೆಗೆ ರೇಟ್ ಇರಲ್ಲ. ನಾವು ಕೂಡ ಅದಕ್ಕೆ ಸಪೋರ್ಟ್ ಆಗಿ ನಿಂತ್ಕೊಂಡು ಹೋರಾಟನ ಮಾಡ್ತಾ ಇದೀವಿ. ದಯವಿಟ್ಟು ನೀವು jagalur ತಾಲೂಕಿನ ರೈತರ ಪರ ಕೆಲಸ ಮಾಡ್ರಿ. ಮುಂದೆ ಇನ್ನೇನು ಮೂರ್ ತಿಂಗಳಿಗೆ ಎಲ್ಲಾ ಬೆಳೆಗಳು ಕಟಾವಿಗೆ ಬರ್ತವೆ. ನಾವ್ ಯಾಕೆ ಇವಾಗಲೇ ಕೊಡ್ತೀವಿ ಅಂದ್ರೆ ಪ್ರೊಸೆಸ್ ಅಲ್ಲಿಗೆ ಆದ್ರೆ ಕರೆಕ್ಟ್ ಆಗಿ ರೈತರಿಗೆ ಅನುಕೂಲ ಆಗ್ತೈತೆ ಅಂತೇಳಿ ಈ ದಿನ ನಾವು ಮನವಿಯನ್ನ ಕೊಡ್ತಾ ಇದೀವಿ. ಅಷ್ಟೊತ್ತಿಗೆ ನೀವು ಸರಿಪಡಿಸ್ಕೋಬೇಕಂತೇಳಿ ತಮ್ಮಲ್ಲಿ ಮನವಿಯನ್ನ ಮಾಡ್ತಾ ಈ ಒಂದು ಮನವಿ ಪತ್ರವನ್ನ ಕೊಡ್ತಾ ಇದ್ದೀವಿ. ಹೇಳಿ ಹೇಳಿ.
ಐದು ಕೆಜಿ ಅಲ್ಲ, ಮೂರ್ ಕೆಜಿ, ಮೂರ್ ಕೆಜಿ.
ಈ ಸಂದರ್ಭದಲ್ಲಿ ರೈತ ಸಂಘದ ತಾಲೂಕಾಧ್ಯಕ್ಷ ಚಿರಂಜೀವಿ, ಜಿಲ್ಲಾ ಕಾರ್ಯದರ್ಶಿ ಗೌಡಗೊಂಡನಹಳ್ಳಿ ಸತೀಶ್, ಜಿಲ್ಲಾ ಉಪಾಧ್ಯಕ್ಷ ನಾಗರಾಜ್, ಹುಸೇನ್ ಪೀರ್ ಸುಪುತ್ರ ಕೆಂಚಪ್ಪ ಸೇರಿದಂತೆ ಮತ್ತಿತರರಿದ್ದರು.
ಬೇಕು.
ಸರ್ಕಾರಂತೆ ಸರ್ಕಾರ,
ಅವರ ಅಪ್ಪಂದತ್ತೆ ಸರ್ಕಾರ, ಅವರ ಅಪ್ಪಂದತ್ತೆ ಕಾನೂನು.
ಕಾನೂನಂತೆ ಕಾನೂನು, ರೈತ ವಿರೋಧಿ ಕೇಂದ್ರ ಸರ್ಕಾರಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ.
ಧಿಕ್ಕಾರ ಧಿಕ್ಕಾರ, ಜಯವಾಗಲಿ.